ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಳೆದ ತರಗತಿಯಲ್ಲಿ ನಾವು ಗಣದಲ್ಲಿ ಎಷ್ಟು ವಿಧ, ಅವು ಯಾವುವು ಎಂಬುದನ್ನು ಒಂದು ಸ್ವರೂಪವನ್ನು ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಒಂದೊಂದನ್ನಾಗಿ ನಾವು ನೋಡ್ತಾ ಹೋಗ್ತೀವಿ. ಇದು ಮಾತ್ರಾ ಗದ ಗಣಾಧಾರಿತ ಛಂದಸ್ಸಿನಲ್ಲಿ ಒಂದಾಗಿರುವಂತಹ ಕಂದ ಪದ್ಯವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಂದ ಪದ್ಯದ ಲಕ್ಷಣಗಳೇನು, ಹಾಗೆ ಕಂದ ಪದ್ಯಕ್ಕೆ ಹೇಗೆ ಪ್ರಸ್ತಾರ ಹಾಕಬೇಕು, ಗಣ ವಿಂಗಡಿಸಬೇಕು ಮತ್ತು ಛಂದಸ್ಸನ್ನು ಹೆಸರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ ಅಂತೇಳಿ ಭಾವಿಸ್ತೀನಿ. ನಾನು ಇಲ್ಲಿ ಬಹಳ ಮುಖ್ಯವಾಗಿ ಯಾರನ್ನ ಗಮನದಲ್ಲಿಟ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ಪ್ರೌಢಶಾಲಾ ಮಕ್ಕಳಿಗೆ ಇದು ಉಪಯುಕ್ತವಾಗ್ತದೆ. ಎಂಟು, ಒಂಬತ್ತು, ಹತ್ತನೇ ಕ್ಲಾಸು ಮತ್ತು ಏಳನೇ ಕ್ಲಾಸ್ ಮಕ್ಕಳಿಗೂ ಕೂಡ ಇದು ಪ್ರಾರಂಭ ಆಗತ್ತೆ chandassu. ಇದು ಬಹಳ ಸರಳ ಸರಳತೆಯಿಂದ ನಿಮಗೆ ಅರ್ಥ ಆಗೋದಕ್ಕೆ ಇದು ಸಾಧ್ಯ ಆಗತ್ತೆ. ಮತ್ತು ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಕಂದ ಪದ್ಯದಲ್ಲಿನ ಲಕ್ಷಣಗಳೇನು, ಅದರಲ್ಲಿ ಸಾಲುಗಳು ಯಾವ ರೀತಿ ಇರ್ತವೆ, ಎಷ್ಟು ಮಾತ್ರೆಗಳಿರ್ತದೆ, ಎಷ್ಟು ಗಣಗಳಿರ್ತದೆ, ಇದೆಲ್ಲವೂ ಕೂಡ ಉಪಯುಕ್ತವಾಗಿರುವಂಥ ಮಾಹಿತಿ. ಇದನ್ನು ನೋಡೋಣ ಬನ್ನಿ ಈಗ ಹೇಗೆ ಆಗತ್ತೆ ಅಂಥೇಳಿ. ಮೊದಲಿಗೆ ಕಂದ ಪದ್ಯ, ಇದು ಮಾತ್ ಇದೊಂದು ಮೊದಲಿಗೆ ನೀವು ತಿಳ್ಕೊಂಡಿರಬೇಕು, ಇದು ಮಾತ್ರಾ ಗಣಕ್ಕೆ ಸೇರಿರುವಂತಹದ್ದು. ಗಣದಲ್ಲಿ ಮೂರು ವಿಧ: ಮಾತ್ರಾಗಣ, ಅಕ್ಷರಗಣ, ಅಂಶಗಣ. ಮಾತ್ರಾಗಣದಲ್ಲಿ ನಾವು ಮಾತ್ರೆಗಳ ಆಧಾರದ ಮೇಲೆ ಗಣ ವಿಭಾಗವನ್ನು ಮಾಡ್ತೀವಿ. ಇದು ನೀವು ಮೊದಲೇ ತಿಳ್ಕೊಂಡಿರಬೇಕು. ಈಗಾಗಲೇ ಹೇಳಿದ್ದೀನಿ, ಇದು ವಿಭಾಗ ಒಂದು ಸರ್ತಿ ಮತ್ತೆ ಹೇಳ್ತಾ ಇದ್ದೀನಿ. ಕಂದ ಪದ್ಯದ ಲಕ್ಷಣಗಳನ್ನು ನಾವು ನೋಡೋದಾದರೆ ನೋಡಿ, ಮೊದಲನೇ ಲಕ್ಷಣ ಏನಪ್ಪ ಅಂದರೆ ಇದು ನಾಲ್ಕು ಸಾಲಿನ ಪದ್ಯ. ನೋಡಿ, ಇಲ್ಲಿ ನಾವು ಕಾಣ್ತಾ ಇದ್ದೀವಿ ನಾಲ್ಕು ಸಾಲುಗಳು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಾಲಿನ ಪದ್ಯ. ಇನ್ನು ಎರಡನೇ ಲಕ್ಷಣ ಏನು ಅಂದರೆ ಒಂದು ಮತ್ತು ಮೂರನೇ ಸಾಲು ಸಮವಾಗಿರ್ತದೆ. ಇಲ್ಲಿ ನೋಡಿ, ಇದು ಒಂದನೇ ಸಾಲು, ಇದು ಮೂರನೇ ಸಾಲು ಸಮವಾಗಿ ಕಾಣ್ತಾ ಇದೆ. ಇಲ್ಲಿಂದ ನೋಡಿ, ಇಲ್ಲಿ ಸಮವಾಗಿದೆ. ಇನ್ನು ಇದರಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳಿರುತ್ತವೆ ಅಂತೆ. ಅದು ಯಾವ ರೀತಿ ಆಗತ್ತೆ ಅಂತ ಹೇಳಿ ನಾನು ಅದಾದಮೇಲೆ ತೋರಿಸ್ತೀನಿ, ಗಣಗಳದ್ದು ಮತ್ತು ಮಾತ್ರೆಗಳದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಎರಡು ಮತ್ತು ನಾಲ್ಕನೇ ಸಾಲು ಸಮವಾಗಿದ್ದು ನಾಲ್ಕು ಮಾತ್ರೆಯ ಐದು ಗಣಗಳಿರುತ್ತವೆ. ನೋಡಿ, ಎರಡು ಮತ್ತು ನಾಲ್ಕನೇ ಸಾಲು ಸಮವಾಗಿರ್ತದೆ ಅಂದರೆ ಇದು ಈ ಮೊದಲು ಮತ್ತು ಎರಡನೇ ಸಾಲಿನ ಒಂದೂವರೆ ಭಾಗದಷ್ಟು ಉದ್ದ ಇರ್ತದೆ ಕಂದ ಪದ್ಯದಲ್ಲಿ ಎರಡು ಮತ್ತು ನಾಲ್ಕನೇ ಸಾಲು. ಇನ್ನು ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳಿರುತ್ತವೆ ಅಂತೇಳಿ ಹೇಳ್ತಾ ಇದ್ದಾರೆ.
ಇದು ಕಂದ ಪದ್ಯದ ಲಕ್ಷಣಗಳನ್ನು ನಾವು ಈಗ ಗಮನಿಸಿದ್ವಿ. ಈಗ ನಿಮಗೆ ಸಾಲುಗಳು ಮಾತ್ರ ನಾನು ಹೇಳಿದೆ, ಹೇಗೆ ನಾಲ್ಕು ಮಾತ್ರೆ ಐದು ಗಣ, ನಾಲ್ಕು ಮಾತ್ರೆ ಮೂರು ಗಣ ಯಾವ ರೀತಿ ಆಗತ್ತೆ ಅಂತೇಳಿ ನಾನು ಇವಾಗ ಇದರಲ್ಲಿ ತೋರಿಸ್ತೀನಿ. ಈಗ ಇಲ್ಲಿ ನಾಲ್ಕು ಸಾಲುಗಳನ್ನು ನಾನು ಕೊಟ್ಟಿದ್ದೇನೆ. ಇದು ಕಂದ ಪದ್ಯಕ್ಕೆ ಉದಾಹರಣೆ. ಇದಕ್ಕೆ ನಾವು ಪ್ರಸ್ತಾರವನ್ನು ಹಾಕಬೇಕು, ಅದಾದ ಮೇಲೆ ಗಣ ವಿಂಗಡಿಸಬೇಕು, ಅದಾದ ಮೇಲೆ ಕೊನೆಯಲ್ಲಿ chandassu ಯಾವುದು ಅಂಥೇಳಿ ಬರೀಬೇಕಾಗತ್ತೆ. ಒಂದು ಸಲ ನಾನು ಇದನ್ನು ಓದ್ತೀನಿ, ನಿಮಗೆ ಸುಲಭ ಆಗಲಿ ಅಂಥೇಳಿ. ಅತಿ ಕುಟಿಲ ಮನಂ ಧನಲುಬ್ಧತೆಯಿಂದ ದುಷ್ಟಬುದ್ಧಿ ನುಡಿದಂಪುಸಿಯಂ ಮತಿಗೆಟ್ಟು ತಸ್ಕರಸ್ಯ ನೃತಂಬಲಂ ಎನಿಪ ವಾಕ್ಯವಂ ನೆನೆಯುತ್ತುಂ. ಇದು ದುರ್ಗಸಿಂಹನ ಪಂಚತಂತ್ರ ಕಥೆಯಲ್ಲಿ ಬರುವಂತಹ ಒಂದು ಕಂದ ಪದ್ಯ. ಇದಕ್ಕೆ ನಾವು ಮೊದಲಿಗೆ ಏನು ಮಾಡಬೇಕಪ್ಪ ಈಗ ಅಂತಂದರೆ ಪ್ರಸ್ತಾರವನ್ನು ಹಾಕಬೇಕು. ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಪ್ರಸ್ತಾರ ಹಾಕಬೇಕೆ ಅಂತಂದರೆ ಅಕ್ಷರಗಳಿಗೆ ಲಘು ಗುರುಗಳನ್ನು ಗುರುತಿಸೋದಕ್ಕೆ ನಾವು ಪ್ರಸ್ತಾರ ಹಾಕುವಂಥದ್ದಂತ ನಾವು ಹೇಳ್ತೀವಿ. ಇಲ್ಲಿ ಬನ್ನಿ, ಈಗ ಪ್ರಸ್ತಾರ ಹಾಕುವಂಥದ್ದು ಒಂದು ಸರ್ತಿ ನೆನಪು ಮಾಡಿಬಿಡ್ತೀನಿ, ಯಾವುದಕ್ಕೆ ನಾವು ಲಘುಗಳನ್ನು ಹಾಕಬೇಕು, ಯಾವುದಕ್ಕೆ ಗುರುಗಳನ್ನು ಹಾಕಬೇಕು ಅಂತೇಳಿ. ಮೊದಲಿಗೆ ಗುರುವನ್ನು ಹಾಕುವಂಥ ಅಕ್ಷರಗಳು. ಮೊದಲನೇ ಅಂಶ ಏನು? ಎಲ್ಲ ದೀರ್ಘ ಅಕ್ಷರಗಳಿಗೆ ಗುರು ಹಾಕ್ತೀವಿ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ತೀವಿ, ವ್ಯಂಜನ ಸಹಿತ ಅಕ್ಷರಕ್ಕೆ ಗುರು ಹಾಕ್ತೀವಿ, ಅನುಸ್ವರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರಕ್ಕೆ ಗುರು ಹಾಕ್ತೀವಿ, ಹಾಗೆಯೇ ಸಂಧ್ಯಾಕ್ಷರಗಳಿಗೆ ಗುರು ಹಾಕ್ತೀವಿ ಮತ್ತು ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಗುರು ಹಾಕ್ತೀವಿ. ಇಲ್ಲಿ ಷಟ್ಪದಿಯ ನಿಯಮ ಅನ್ವಯ ಆಗೋದಿಲ್ಲ, ಯಾಕೆ ಅಂತಂದರೆ ಇದು ಮಾ ಮಾತ್ರಾಗಣದಲ್ಲಿ ಕಂದ ಪದ್ಯ ಆಗಿರೋದ್ರಿಂದ. ಇಲ್ಲಿ ಬನ್ನಿ, ಒಂದೊಂದನ್ನಾಗಿ ನಾವು ಲಘು ಪ್ರಸ್ತಾರ ಹಾಕಿ ಗುರುತಿಸೋದನ್ನು ನಾವು ನೋಡುತ್ತಾ ಹೋಗೋಣ. ನೋಡಿ, ಇಲ್ಲಿ ಆ ಅಂಶಗಳ ಪ್ರಕಾರವನ್ನು ಅಥವಾ ಹೋಗ್ಬೋದು ಅಥವಾ ನೇರವಾಗಾದರೂ ನಾವು ಹೋಗ್ಬೋದು. ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಈಗ ನೇರವಾಗಿ ನಾವು ಹಾಕ್ಕೊಂಡು ಹೋಗೋದಕ್ಕಿಂತ ಗುರು ಮೊದಲನ್ನು ಗುರುತಿಸ್ಬಿಡೋಣ, ಯಾವ ಅಕ್ಷರಕ್ಕೆ ಗುರು ಆಗತ್ತೆ ಅಂತೇಳಿ. ಮೊದಲನೇ ಅಂಶ ಏನಪ್ಪ ಅಂತಂದರೆ, ಎಲ್ಲ ದೀರ್ಘ ಅಕ್ಷರಗಳಿಗೆ ಗುರು ಹಾಕಬೇಕು. ಎಲ್ಲಿದೆ ನಾವು ನೋಡಬೇಕು ದೀರ್ಘ ಅಕ್ಷರ? ಈ ಸಾಲಲ್ಲಿ ಎಲ್ಲೂ ಇಲ್ಲ, ಈ ಸಾಲಲ್ಲೂ ಕೂಡ ದೀರ್ಘಾಕ್ಷರ ಎಲ್ಲೂ ಕಾಣಲಿಲ್ಲ. ಇಲ್ಲಿ ದೀರ್ಘಾಕ್ಷರ ಇದೆ ನೋಡಿ, ಇಲ್ಲಿ ಇಳಿ ಇದೆ ಅಲ್ಲ, ಸಾಗೆ ದೀರ್ಘ ಇದೆ, ಹಾಗಾಗಿ ಈ ಅಕ್ಷರಕ್ಕೆ ಗುರು ಹಾಕ್ತೀವಿ. ನೆಕ್ಸ್ಟ್ ಇಲ್ಲಿ ವಾ ದೀರ್ಘ ವಾ ಇದೆ, ಹಾಗಾಗಿ ಇದಕ್ಕೆ ಗುರು ಹಾಕ್ತೀವಿ. ಇನ್ನೆಲ್ಲೂ ದೀರ್ಘಾಕ್ಷರ ಇಲ್ಲ. ಇನ್ನು ಮುಂದಿನ ಅಂಶ ಏನಪ್ಪ ಅಂತಂದರೆ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಈ ಸಾಲಲ್ಲಿ ನೋಡೋಣ ಎಲ್ಲಿದೆ ಒತ್ತಾಕ್ಷರ ಅಂಥೇಳಿ. ಎಲ್ಲೂ ಒತ್ತಾಕ್ಷರ ಇಲ್ಲ ಈ ಸಾಲಲ್ಲಿ. ನೆಕ್ಸ್ಟ್ ಇಲ್ಲಿ ಒತ್ತಾಕ್ಷರ ಇದೆ ನೋಡಿ.
ಪ್ರಾರಂಭದ ಅಕ್ಷರಕ್ಕೆ ಒತ್ತಾಕ್ಷರ ಇದೆ. ಇಲ್ಲಿ ನಿಯಮದ ಪ್ರಕಾರ ನಾವು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಇಲ್ಲಿ ಯಾವುದೂ ಅಕ್ಷರ ಇಲ್ಲ, ಅವಾಗ ಏನು ಮಾಡಬೇಕು? ಬಹಳ ಸೂಕ್ಷ್ಮ ಗಮನಿಸಿ. ಇಲ್ಲಿ ಇಲ್ಲಿ ಯಾವುದೂ ಅಕ್ಷರ ಇಲ್ಲ ಅಂತಂದರೆ ಈ ಸಾಲಿನ ಮೇಲಿನ ಸಾಲು ಕೊನೆಯ ಅಕ್ಷರ ಇದರ ಹಿಂದಿನ ಅಕ್ಷರ ಅಂಥೇಳಿ ಭಾವಿಸ್ಬೇಕು. ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ, ಇಲ್ಲಿ ಯಾವುದೂ ಅಕ್ಷರ ಇಲ್ಲ ಅಂತಂದರೆ ಪ್ರಾರಂಭದ ಮೊದಲನೇ ಸ ಅಕ್ಷರಕ್ಕೆ ಒತ್ತಾಕ್ಷರ ಇದೆ, ಇಲ್ಲಿ ಯಾವ ಅಕ್ಷರ ಇರುವುದಿಲ್ಲ. ಆವಾಗ ಈ ಸಾಲಿನ ಮೇಲಿನ ಸಾಲಿನಿದೆ ಇದರ ಕೊನೆಯ ಅಕ್ಷರಕ್ಕೆ ನಾವು ಇದರ ಹಿಂದಿನ ಅಕ್ಷರ ಅಂತೇಳಿ ಭಾವಿಸಿಕೊಂಡು ಇದಕ್ಕೆ ಗುರು ಹಾಕಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಒತ್ತಾಕ್ಷರ ಇದೆ, ಶಾಗೆ ಟಾವೊತ್ತು ಇದೆ, ಅದರ ಹಿಂದಿನ ಅಕ್ಷರ ದು, ಹಾಗಾಗಿ ಇದಕ್ಕೆ ಗುರು ಹಾಕಬೇಕು. ಇಲ್ಲಿ ದಾಗೆ ಧಾವತ್ತು ಇದೆ, ಅದರ ಹಿಂದಿನ ಅಕ್ಷರ ಗುರು, ಬು ಅನ್ನೋದಕ್ಕೆ ಗುರುವನ್ನು ಹಾಕಬೇಕು. ಇನ್ನು ಮುಂದಕ್ಕೆ ಒತ್ತಕ್ಷರ ಇಲ್ಲ ಇದರಲ್ಲಿ. ಅದಾದಮೇಲೆ ಈ ಸಾಲನ್ನು ನಾವು ನೋಡೋಣ. ಇಲ್ಲಿ ಟಾಗೆ ಟಾ ಒತ್ತು ಇದೆ, ಅದರ ಹಿಂದಿನ ಅಕ್ಷರ ಗೆ, ಅದಕ್ಕೆ ನಾವು ಗುರು ಹಾಕ್ತೀವಿ. ಇಲ್ಲಿ ಸಾಗೆ ಕಾ ಒತ್ತು ಇದೆ, ಅದರ ಹಿಂದಿನ ಅಕ್ಷರ ತ, ಇದಕ್ಕೆ ಗುರು ಹಾಕ್ತೀವಿ. ಇಲ್ಲಿ ಸಾ ಸಾಗೆ ಯಾವತ್ತು ಇದೆ, ಅದರ ಹಿಂದಿನ ಅಕ್ಷರ ರ ಇದೆ, ಅದಕ್ಕೆ ಗುರು ಹಾಕ್ತೀವಿ. ಇಲ್ಲಿ ಗಮನಿಸ್ಕೊಳ್ಬೇಕು, ಇದು ಒಟ್ರಸುಳಿ, ಇದು ನೃತಂ ಅಂತಿದೆ. ಸಹಜವಾಗಿ ಒತ್ತಕ್ಷರಗಳು ಯಾವುದಕ್ಕೆ ಬರ್ತವೆ? ಕ ಇಂದ ಳಾಗೆ, ವ್ಯಂಜನಗಳಿಗೆ ಮಾತ್ರ ಒತ್ತಕ್ಷರ ಬರ್ತದೆ. ಸಹಜವಾಗಿ ಎಲ್ಲ ಒತ್ತಕ್ಷರಗಳು ಕೆಳಗಡೆ ಬರಿತೀವಿ, ಇದು ಕೂಡ ಕೆಳಗಡೆನೇ ಬಂದಿದೆ, ಆದರೆ ಇದು ಒತ್ತಕ್ಷರ ಇಲ್ಲ. ಯಾಕೆಂದರೆ ಒಂದು ಸಲ ಕನ್ಫ್ಯೂಷನ್ ಮಾಡಿಕೊಂಡು ಇಲ್ಲಿ ಒತ್ತಕ್ಷರ ಬಂದಿದೆ ಅಂತೇಳಿ ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ಬಿಡ್ತೀವಿ. ಇದು ರು ಅನ್ನೋ ಅಕ್ಷರದ ಸ್ವರ ಚಿಹ್ನೆ, ಇದು ಸ್ವರ, ಹಾಗಾಗಿ ಇದಕ್ಕೆ ಒತ್ತಾಕ್ಷರ ಅಂತ ನಾವು ಇದು ಭಾವಿಸೋದಿಲ್ಲ, ಇಲ್ಲಿ ಒತ್ತಕ್ಷರ ಅಲ್ಲ. ಇನ್ನು ಮುಂದೆ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ವಾ ಇದೆ, ಎರಡೂ ನಿಯಮ ಅನ್ವಯ ಆಗ್ತಾಯಿದೆ, ದೀರ್ಘಾಕ್ಷರನೂ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರನೂ ಆಗಿದೆ. ಈಗಾಗಲೇ ಹಾಕಿದ್ದೀವಿ, ಅಲ್ಲಿ ಮುಗೀತು. ಇನ್ನು ಮುಂದಿನ ಅಕ್ಷರ ಇಲ್ಲಿ ತೂಗೆ ತಾವೊತ್ತು ಇದೆ, ಅದರ ಹಿಂದಿನ ಅಕ್ಷರ ಯು, ಇದಕ್ಕೆ ಗುರು ಹಾಕ್ತೀವಿ. ಇನ್ನು ಮುಂದೆ ಅನುಸ್ವರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರಕ್ಕೆ ಗುರು ಹಾಕ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಗಮನಿಸೋಣ, ಅನುಸ್ವರದಿಂದ ಮತ್ತು ವಿಸರ್ಗ. ಇಲ್ಲಿ ನೋಡಿ ನಮ್ ಅಂತಿದೆ, ನಾ ಪಕ್ಕದಲ್ಲಿ ಅನುಸ್ವರ ಇದೆ. ಇನ್ನೂ ಸ್ವಲ್ಪ ಸುಲಭವಾಗಿ ಹೇಳಬೇಕು, ಅರ್ಥ ಆಗಬೇಕು ಅಂದರೆ ಸೊನ್ನೆಯಿಂದ ಕೂಡಿದ ಅಕ್ಷರ ಮತ್ತು ಎರಡು ಸೊನ್ನೆಯಿಂದ ಕೂಡಿದ ಅಕ್ಷರಕ್ಕೆ ಗುರು ಹಾಕ್ತೀವಿ. ಇಲ್ಲಿ ಒಂದು ಸೊನ್ನೆ ಇದೆ ಅಥವಾ ಅನುಸ್ವರ ಇದೆ, ಇದಕ್ಕೆ ಗುರು ಹಾಕ್ತೀವಿ. ಅರ್ಥ ಆಗ್ತದೆ ಅಂತ ಅನ್ಸುತ್ತೆ ನೋಡಿ. ಅದಾದ ಮೇಲೆ ಈ ಈ ಪಕ್ಕದಲ್ಲಿ ಅನುಸ್ವರ ಇದೆ, ಇದಕ್ಕೆ ಗುರು. ದ ಪಕ್ಕದಲ್ಲಿ ಅನುಸ್ವರ ಇದೆ, ಗುರು.
ಹಾಗೆ ಇಲ್ಲಿ ದ ಪಕ್ಕದಲ್ಲಿ ಅನುಸ್ವರ ಗುರು, ಇಲ್ಲೂ ಕೂಡ ಯ ಪಕ್ಕದಲ್ಲಿ ಅನುಸ್ವರ ಇದೆ, ಇದಕ್ಕೂ ಗುರು. ಇನ್ನು ಮುಂದಿನ ಸಾಲದಲ್ಲಿ ಇಲ್ಲೆಲ್ಲೂ ಇಲ್ಲ, ಇಲ್ಲಿದೆ ನೋಡಿ. ತ ಪಕ್ಕದಲ್ಲಿ ಅನುಸ್ವಾರ ಇದೆ, ತಮ್, ಇದಕ್ಕೆ ಗುರು. ಹಾಗೆ ಲ ಪಕ್ಕದಲ್ಲಿ ಅನುಸ್ವಾರ ಇದೆ, ಲಂ, ಇದಕ್ಕೂ ಗುರು. ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ವ ಪಕ್ಕದಲ್ಲಿ ಅನುಸ್ವಾರ ಇದೆ, ಇದಕ್ಕೂ ಗುರು. ಹಾಗೆ ಕೊನೆಯಲ್ಲಿ ತಗೆ ಅನುಸ್ವಾರ ಇದೆ, ಇದು ಕೂಡ ಗುರು ಅಂತ ಹೇಳಿ ಭಾವಿಸ್ತೇವೆ. ಇದಾಯಿತು. ಇನ್ನು ವ್ಯಂಜನ ಸಹಿತ ಅಕ್ಷರಕ್ಕೆ ಉದಾಹರಣೆ ನಾವು ನೋಡಿದ್ವಿ, ಕೊನೆಯಲ್ಲಿ ಯಾವುದಾದ್ರೂ ಯೊಳ್ ಅನ್ನೋ ಒಂದು ಪದ ಇದೆ ಅಂತ ನೋಡೋಣ. ಇಲ್ಲಿ ಅರ್ಧಾಕ್ಷರ ಇದೆ, ಈ ಅರ್ಧಾಕ್ಷರ ಇರುವಂಥದ್ದು ಮತ್ತು ಎರಡಕ್ಕೂ ಸೇರಿಸಿ ಹಾಕುವಂಥದ್ದು. ಇಲ್ಲಿ ನಾವು ಇದುವರೆಗೂ ನೋಡಿದ್ವಿ, ಎಲ್ಲೂ ಕೂಡ ಕಾಣಲಿಲ್ಲ. ಒಂದು ಸರ್ತಿ ನೋಡಿಬಿಡೋಣ, ಎಲ್ಲೂ ಈ ರೀತಿ ಅರ್ಧಾಕ್ಷರ ಇರುವಂಥದ್ದು ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಹಾಗಾಗಿ ಆ ನಿಯಮ ಇಲ್ಲೇ ಬರ್ತಾ ಇಲ್ಲ. ಅದಾದಮೇಲೆ ಸಂಧ್ಯಾಕ್ಷರಗಳು ಐ ಮತ್ತು ಔ ಅಕ್ಷರಗಳೆಲ್ಲಾದರೂ ಇದೆಯಾ ಅಥವಾ ಸ್ವರಚಿಹ್ನೆಯಿಂದ ಕೂಡಿದಂಥ ಅಕ್ಷರಗಳು, ಅದು ಕೂಡ ಎಲ್ಲೂ ಕಾಣಲಿಲ್ಲ, ಹಾಗಾಗಿ ಅದು ಇಲ್ಲ. ಮತ್ತು ಇನ್ನು ಷಟ್ಪದಿಯ ಮೂರು ಮತ್ತು ಆರನೇ ಸರಣ ಕೊನೆ ಅಕ್ಷರಕ್ಕೆ ಗುರು ಹಾಕ್ತೀವಿ, ಆದರೆ ಇದು ಷಟ್ಪದಿಯಲ್ಲ, ಹಾಗಾಗಿ ಕಂದ ಪದ್ಯ ಅದು ಕೂಡ ಅನ್ವಯ ಆಗೋದಿಲ್ಲ. ಇನ್ನು ಉಳಿದಂಥವೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಲಘುಗಳಾಗ್ತವೆ. ಇನ್ನೊಂದು ನಾವು ನೆನಪಿಟ್ಕೊಳ್ಬೇಕು, ಒಂದು ಮಾತ್ರೆ ಕಾಲದಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಇನ್ನು ಉಳಿದಂಥ ಎಲ್ಲ ಅಕ್ಷರಗಳು ಕೂಡ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚಾರಣೆ ಆಗುವಂಥದ್ದು. ನೋಡಿ, ಹ್ರಸ್ವ ಇದೆ, ಲಘು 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 ಲಘು. ಇಲ್ಲೂ ಕೂಡ ಅಷ್ಟೇ ಲಘು ಲಘು. ಇನ್ನು ಉಳಿದ ಎಲ್ಲವೂ ಕೂಡ ಲಘು ಅಕ್ಷರಗಳನ್ನೇ ಆಗಿರ್ತವೆ. ಹೀಗೆ ಲಘು ಅಕ್ಷರಗಳು ಲಘು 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 ಇಷ್ಟೇ. ಇಲ್ಲಿಗೆ ಒಂದು ಹಂತ ಮುಗೀತು. ಯಾವ ಹಂತ? ಪ್ರಸ್ತಾರ ಹಾಕುವಂಥದ್ದು ಮುಗೀತು. ಮತ್ತು ಎಲ್ಲ ಅಕ್ಷರಕ್ಕೂ ಹಾಕಲೇಬೇಕು. ಒಂದು ಕಡೆ ಏನಾದರೂ ತಪ್ಪಿ ಹೋಗ್ಬಿಟ್ರೆ ಇಡೀ ಸಾಲುಗಳಲ್ಲಿ ಯಾ ಕರೆಕ್ಟಾಗಿ ಬರೋದಿಲ್ಲ. ಇದು ಮ್ಯಾಥ್ಸ್ ಇದ್ದಂತೆ, ಪ್ಲಸ್ಸು ಮೈನಸ್ಸು ಹೋದರೆ ಲೆಕ್ಕ ಬರಲ್ಲ. ಹಾಗೆ ಇದು ಕೂಡ ಅಷ್ಟೇ, ಒಂದು ಅಕ್ಷರಕ್ಕೆ ಬಿಟ್ಬಿಟ್ರೆ ಅಥವಾ ಲಘು ಇರೋ ಕಡೆ ಗುರು, ಗುರು ಇರೋ ಕಡೆ ಲಘು ಆಗಿಬಿಟ್ರೆ ಪೂರ್ತಿಯಾಗಿ ಇದು ತಪ್ಪು ಹೋಗುತ್ತೆ. ಹಾಗಾಗಿ ಗಮನ ಇಟ್ಟು ಹಾಕಬೇಕು. ಪ್ರಸ್ತಾರ ಹಾಕಿದ್ದಾಯಿತು. ಈಗ ಗಣ ವಿಂಗಡಿಸಬೇಕು. ಗಣ ಹೇಗೆ ವಿಂಗಡಿಸಬೇಕು ಇಲ್ಲಿ ಹೇಳಿದ್ದಾರೆ. ಈಗ ಇದು ಇದಕ್ಕೆ ಗಮನಿಸಬೇಕು ನೋಡಿ. ಒಂದು ಮತ್ತು ಮೂರನೇ ಸಾಲು ಸಮವಾಗಿದ್ದು ನಾಲ್ಕು ಮಾತ್ರೆ ಮೂರು ಗಣಗಳು ಮಾಡಬೇಕು. ಎಷ್ಟು ಮಾತ್ರೆ? ನಾಲ್ಕು ಮಾತ್ರೆ. ನೋಡಿ, ಇಲ್ಲಿ ನಾನು ಈ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ, ಲಘು ಅಂತಂದರೆ ಅದರ ಬೆಲೆ ಒಂದು, ಗುರು ಅಂದರೆ ಅದರ ಬೆಲೆ ಎರಡು. ಅಂದರೆ ಇಲ್ಲಿ ನಾಲ್ಕು ಮಾತ್ರೆಗೆ ಒಂದು ಗಣ ಮಾಡಬೇಕು. ಗಣ ಅಂದರೆ ಗುಂಪು. ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ಮಧ್ಯಕ್ಕೆ ನಾವು ಒಂದು ಗಣ ಮಾಡಬೇಕು. ಆವಾಗ ಇದೊಂದು ಗಣ ಆಯಿತು. ಈಗ ನಿಮ್ಗೆ ಅರ್ಥ ಆಗ್ತದೆ ಅನಿಸುತ್ತೆ. ಗಣ ಅಂತಂದರೆ ಈ ರೀತಿ.
ಅದಾದಮೇಲೆ ಮತ್ತೆ ನಾಲ್ಕು ಮಾತ್ರೆಗಳು, ಕಂದ ಪದ್ಯ ಅಂದರೆ ನಾಲ್ಕು ನಾಲ್ಕು ಮಾತ್ರಕ್ಕೆ ಗಣ ವಿಭಾಗ ಮಾಡುವಂಥದ್ದು. ಇಲ್ಲಿ ಲಘು ಲಘು ಒಂದೊಂದಿದೆ, ಒಂದು ಎರಡು, ಗುರು ಅಂದರೆ ಎರಡು ಮಾತ್ರೆ ಇರ್ತದೆ ಅದರಲ್ಲಿ. ಹಾಗಾಗಿ ಇವೆರಡು ಮತ್ತು ಗುರು ಒಂದು, ಈ ನಾಲ್ಕು ಆಯಿತು. ಇಲ್ಲಿಗೆ ಒಂದು ಭಾಗ. ಸೇಮ್ ಇಲ್ಲೂ ಕೂಡ ಹಾಗೆ ಬಂದಿದೆ, ಒಂದು ಎರಡು ಮೂರು ನಾಲ್ಕು. ಇಲ್ಲಿ ಗಮನಿಸ್ಬೋದು ಈಗ ನೀವು ಒಂದು ಮತ್ತು ಮೂರನೇ ಸಾಲು ನಾಲ್ಕು ಮಾತ್ರೆ ಮೂರು ಗಣ. ಮೊದಲನೇ ಸಾಲಲ್ಲಿ ನೋಡಿ ಇಲ್ಲಿ ನಾಲ್ಕು ಮಾತ್ರೆ ಇದೆ, ಇಲ್ಲಿ ನಾಲ್ಕು ಮಾತ್ರೆ ಇದೆ, ಇಲ್ಲೂ ನಾಲ್ಕು ಮಾತ್ರೆ ಇದೆ. ಒಟ್ಟು ಮೂರು ಗಣಗಳನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ಎರಡನೇ ಸಾಲು ನೋಡಿ, ಇದು ಕೂಡ ನಾಲ್ಕು ಮಾತ್ರೆನೇ, ಐದು ಗಣಗಳು ಬರಬೇಕಂತ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಹೀಗೆ ನಾಲ್ಕು ಮಾತ್ರೆಗೆ ಒಂದೊಂದು ಗಣದಂತೆ ಐದು ಗಣಗಳಾಯಿತು ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಗಣ. ಇದು ಮೊದಲಾರ್ಧ ಕಂದ ಪದ್ಯದ ಮೊದಲಾರ್ಧ. ಪರೀಕ್ಷೆಗೂ ಕೂಡ ಎರಡೇ ಸಾಲು ಕೊಡ್ತಾರೆ. ಯಾಕೆ ಅಂತಂದರೆ ಇನ್ನು ಉಳಿದ ಎರಡೂ ಸಾಲು ಕೂಡ ಅದೇ ರೀತಿ ಬರಬೇಕು, ಬಂದರೆ ಮಾತ್ರ ಸರಿ ಇದೆ ಅಂತ ಹೇಳಿದ್ರೆ ತಪ್ಪಿದೆ ಅಂತ ಹೇಳಿ ನೋಡಿ. ಹಾಗೆ ಇದನ್ನು ಗುರುತಿಸ್ಬಿಡೋಣ. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಎರಡು ಗುರು ಇದೆ ನಾಲ್ಕು, ಒಂದು ಎರಡು ಮೂರು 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 ನಾಲ್ಕು. ಹೀಗೆ ಎರಡು ಮತ್ತು ನಾಲ್ಕನೇ ಸಾಲು ಸಮವಾಗಿರ್ತದೆ. ನಾಲ್ಕು ಮಾತ್ರೆಯ ಐದು ಗಣ. ನೋಡಿ, ಇದರಲ್ಲೂ ಐದು ಗಣ ಇದೆ, ಇದರಲ್ಲೂ ಐದು ಗಣ ಇದೆ, ಇದರಲ್ಲಿ ಮೂರು ಗಣ ಇದೆ, ಇದರಲ್ಲಿ ಮೂರು ಗಣ ಇದೆ. ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳಿರಬೇಕು ಅಂತ ಹೇಳಿದರೆ ಒಂದು ಸಲ ಅದನ್ನು ತಾಳೆ ಮಾಡಿ ನೋಡ್ಬಿಡೋಣ. ಹೇಗೆ ನೋಡೋಣ, ಇಲ್ಲಿ ಗಣಗಳನ್ನು ಲೆಕ್ಕ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಎರಡು ಸಾಲಲ್ಲಿ ಎಂಟು ಗಣ ಅಂದರೆ ಇನ್ನೆರಡು ಸಾಲಲ್ಲಿ ಎಂಟು ಗಣ ಇರ್ತದೆ. ಎಂಟೆರಡಲೆ ಹದಿನಾರು ಗಣ ಇದೆ, ಹದಿನಾರು ಗಣ ಇದೆ. ಒಟ್ಟು ಎಲ್ಲ ಗಣದಲ್ಲೂ ನಾಲ್ಕು ಮಾತ್ರೆ ಇದೆ. ಹಾಗಾಗಿ ಇದನ್ನು ಗುಣಿಸ್ಕೊಂಡ್ರೆ ನಮ್ಗೆ ಮಾತ್ರೆಗಳಿಗೆ ಸಿಕ್ಬಿಡ್ತದೆ. ನಾಲ್ಕಾರ್ಲೆ ಇಪ್ಪತ್ತ ನಾಲ್ಕು, ಇಲ್ಲಿ ಎರಡು, ನಾಲ್ಕು ಒಂದಲೇ ನಾಲ್ಕು, ಎರಡು, ಐದು ಆರು, ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳು ಇದ್ದಾವೆ ಇಲ್ಲಿ. ಇದಾಯಿತು, ಇಲ್ಲಿಗೆ ಗಣ ವಿಭಾಗ ಮಾಡಿದ್ದಾಯಿತು. ಇನ್ನು ಛಂದಸ್ಸನ್ನು ಹೆಸರಿಸಬೇಕು. ಇದು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದ್ಮೇಲೆ ಅದರ ಕೆಳಗಡೆ ಅದು ಯಾವ ಪದ್ಯ ಅಂತ ಬರೆದು ಬಿಟ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ಯಾವ ಪದ್ಯ ಈಗಾಗಲೇ ನಾವು ಮೇಲೆ ಹೇಳಿದ್ವಿ, ಕಂದ ಪದ್ಯ. ಇದಿಷ್ಟು ಬರೆದು ನಿಮಗೆ ಮೂರು ಅಂಕ ಸಿಗ್ತದೆ ಪರೀಕ್ಷೆಯಲ್ಲಿ. ಹೀಗೆ ಕಂದ ಪದ್ಯವನ್ನು ನಾವು ನೋಡಬಹುದು. ಈ ಪೂರ್ತಿ ಕಂದ ಪದ್ಯದ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇದು ಅರ್ಥ ಆಗಿದ್ದರೆ ನಿಮಗೆ ಅನುಕೂಲವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕನ್ನು ಮಾಡಿ, ತುಂಬ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಉಪಯುಕ್ತ ಆಗಲಿ ಅಂಥೇಳಿ ಅವ್ರಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಷಟ್ಪದಿಯೊಂದಿಗೆ ನಿಮ್ಮೊಂದಿಗೆ ಬರುತ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.